ಆಲಮೇಲ ತಾಲೂಕಿನ ಹಳೆ ತಾರಾಪುರ ಹಾಗೂ ತಾವರಖೇಡ ಗ್ರಾಮಗಳು ಭೀಮಾ ನದಿಯ ಪ್ರವಾಹದ ನೀರು ಸುತ್ತುವರೆದಿದ್ದು, ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆ ಸಂಪೂರ್ಣ ನೀರಿನಿಂದ ಆವೃತವಾಗಿದೆ. ಅಂತಹ ನೀರಿನಲ್ಲಿ ತೆವಳುತ್ತಾ ಸಾಗಿ ಪ್ರವಾಹ ಸಂತ್ರಸ್ತರನ್ನ ಭೇಟಿ ಮಾಡಿದ್ದಾರೆ ಮಾಜಿ ಶಾಸಕ ರಮೇಶ್ ಭೂಸನೂರ ಅವರು. ಇನ್ನು ಭೀಮಾ ನದಿಯ ಪ್ರವಾಹಕ್ಕೆ ಒಳಗಾಗಿರುವ ಹಳೆಯ ತಾರಾಪುರ ಗ್ರಾಮದಲ್ಲಿ ಇನ್ನು ಹಲವಾರು ಕುಟುಂಬಗಳು ವಾಸವಿದ್ದು, ಅವರಿಗೆ ಮೊಳಕಾಲ್ಗಿಂತ ಮೇಲೆ ಇರುವ ಪ್ರವಾಹದ ನೀರಿನಲ್ಲಿ ತೆರಳಿ ಅವರಿಗೆ ಧೈರ್ಯ ತುಂಬುವ ಜೊತೆಗೆ ತಾವುಗಳು ಸುರಕ್ಷಿತ ಸ್ಥಳಗಳಿಗೆ ತೆರಳಬೇಕು, ಮೊದಲು ಎಲ್ಲರೂ ಕೂಡ ಸುರಕ್ಷಿತವಾಗಿರಬೇಕು. ತಮ್ಮ ಕಷ್ಟ ಸುಖಗಳಿಗೆ ನಾನು ಯಾವಾಗಲೂ ಕೂಡ ಸದಾ ಭಾಗಿಯಾಗಿರ್ತೇನೆ. ಸರ್ಕಾರದ ಮೇಲೆ ಒತ್ತಡವನ್ನ ಹೇರಿ ತಮಗೆ ದೊರೆಯಬೇಕಾಗಿರುವ ಎಲ್ಲಾ ಸವಲತ್ತುಗಳನ್ನು ದೊರಕಿಸಿಕೊಡಲು ತಮ್ಮೊಂದಿಗೆ ನಾನು ಸದಾ ಕೈಜೋಡಿಸ್ತೇನೆ ಅಂತ ತಿಳಿಸಿದ್ದಾರೆ. ಇನ್ನು ತಾರಾಪುರದಲ್ಲಿರುವ ಕುಟುಂಬಗಳನ್ನ ಸ್ಥಳಾಂತರಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು, ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಎಂದು ಆಗ್ರಹಿಸಿದರು. ಇನ್ನು ಪ್ರವಾಹದ ಸಂದರ್ಭದಲ್ಲಿ ಹಾಗೆ ಅಂದ್ರೆ ಹಿಂದಿನ ಕಾಲದ ಧಾನ್ಯ ಸಂಗ್ರಹಿಸುವ ಸ್ಥಳದಲ್ಲಿ ಸಿಲುಕಿಕೊಂಡಿರುವಂತಹ ಗಾಯಾಳುಗಳಾದ ಆನಂದ ಮಲ್ಲಪ್ಪ ಕಂಟೆಕುರ ಎಂಬುವರ ಮನೆಗೆ ಭೇಟಿ ನೀಡಿ ಆರೋಗ್ಯವನ್ನ ವಿಚಾರಿಸಿ ಧೈರ್ಯ ತುಂಬುವ ಕೆಲಸವನ್ನ ಮಾಡಿದ್ರು. ಹಾಗೂ ಸತತ ಮಳೆಯಿಂದ ಏಕೈಕ ಮಳೆ ನೀರು ಲಾಲಪ್ಪ ನಿಜಪ್ಪ ಹರಿಜನ ಮನೆಗೆ ಮಳೆ ನೀರು ನುಗ್ಗಿರುವುದರಿಂದ ಮಾಜಿ ಶಾಸಕರಾದ ರಮೇಶ್ ಬೂಸನೂರ ಭೇಟಿಯನ್ನ ನೀಡಿ ಧೈರ್ಯವನ್ನ ತುಂಬಿದ್ರು. ಸತತ ಸುರಿಯುತ್ತಿರುವ ಮಳೆಯಿಂದ ಗೋಡೆ ಕುಸಿದು ಬಿದ್ದಿರುವಂತಹ ಮನೆಗಳಿಗೆ ಭೇಟಿಯನ್ನ ನೀಡಿದರು. ಬಿಜೆಪಿ ಯುವ ಮುಖಂಡ ವಿಶ್ವನಾಥ್ ಹಿರೇಮಠ, ಮಲ್ಕಪ್ಪ ಕುಂಬಾರ, ಅಶೋಕ್ ಹಾಳಕಿ, ನೀಲಕಂಠ ವಡ್ಡರ್, ರಮೇಶ್ ಕಿಣಗಿ, ಹುರ್ಸೇನ್ ಸಾಬ್ ಅಡಾಡಿ, ಸಿದ್ದರಾಮಪ್ಪ ಪೂಜಾರಿ ಹಾಗೂ ಗ್ರಾಮಸ್ಥರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Basava Revanasiddaiah Hiremath, MTV news, Alamel.
ನಾವು ಭೀಮಾ ತೀರದ ಹಳೆ ತಾರಾಪುರ ಗ್ರಾಮದಲ್ಲಿ ಇವತ್ತು ಬಂದಿದ್ದೇವೆ. ಇಲ್ಲಿ ಆನಂದ್ ಕಂಟೇಕೂರತ್ ಎಂಬ ಯುವಕ ಈ ಹಳೆ ತಾರಾಪುರದಲ್ಲಿರುವಂಥ ಹಳೆ ಹಗೆಗಳಲ್ಲಿ ತಿರುಗಾಡುವಾಗ ಒಳಗೆ ಬಿದ್ದಿದ್ದ. ಅಕಸ್ಮಾತಾಗಿ ಎಲ್ಲರೂ ಅವನನ್ನು ಸಂರಕ್ಷಣೆ ಮಾಡಿ ಮೇಲೆ ಕೆತ್ತಿದ್ದಾರೆ. ಇವತ್ತು ಅವನಿಗೆ ಜೀವಕ್ಕೆ ಯಾವುದೇ ಅಪಾಯವಿಲ್ಲ. ಇವತ್ತು ನಾವೆಲ್ಲ ಇವತ್ತು ಹಳೆ ತಾರಾಪುರದ ಗ್ರಾಮದ ನಿವಾಸಿಗಳು ಎಲ್ಲರೂ ಪೂರ್ತಿ ಇವತ್ತು ಸ್ಥಳಾಂತರ ಮಾಡುವ ಸ್ಥಿತಿಯಲ್ಲಿದ್ದಾರೆ. ಕೇವಲ ಇನ್ನೊಂದು 7-8 ಕುಟುಂಬಗಳು ಮಾತ್ರ ಉಳಿದಿವೆ. ಅದಕ್ಕೆ ನಾವು ಸರ್ಕಾರದಿಂದ ಈ ಕರ್ನಾಟಕ ನೀರಾವರಿ ನಿಗಮದಿಂದ ಕೊಡುವಂಥ ಸವಲತ್ತುಗಳು ಪೂರ್ತಿಯಾಗಿ ಕೊಟ್ಟಿಲ್ಲ. ಆದಷ್ಟು ಬೇಗನೆ ಸರ್ಕಾರ ಇವತ್ತು ಜಿಲ್ಲಾಧಿಕಾರಿಗಳು, ಇವತ್ತು ಈ ಭಾಗದ ಶಾಸಕರು ಮಧ್ಯಪ್ರವೇಶ ಮಾಡಿ ಆ ಕರ್ನಾಟಕ ನೀರಾವರಿ ನಿಗಮದಿಂದ ಸಿಗುವಂಥ ಸವಲತ್ತುಗಳು ಈ ಜನರಿಗೆ ಮುಟ್ಟಿಸಿದರೆ ಇವತ್ತು ಹಳೆ ತಾರಾಪುರ ಪೂರ್ತಿ ಸ್ಥಳಾಂತರ ಆಗ್ತದೆ. ನಾನು ಆ ಸ್ಥಳದಿಂದ ನಿಂತು ನಾನು ಹೇಳಲು ಬಯಸುತ್ತೇನೆ.
ಇಲ್ಲ, ಎಲ್ಲ ಶಿಫ್ಟಿಂಗ್ ಹಂಗೆ ಸುಮ್ಮನೆ ಜಾಗ ಮಾಡತ್ತಂದ್ರೆ.
ನೀವು ಲೋಗೋ ತಂದಿಲ್ಲ, ಲೋಗೋ
ಆ ಟೈಪ್ ನೀವು ಸ್ವಲ್ಪ ಅವ್ರಿಗೆ ಸಪೋರ್ಟ್ ಮಾಡ್ರಿ. ಈಗ ಅಶೋಕ್ ಮುನ್ಗುಳವ್ರವ್ರು ಸಿಟ್ಟಿಂಗರ್ ಅವ್ರಿಗೆ ಒಂದು ಬೆನ್ನ ಹತ್ತಿ ನಿಮ್ಗೆ ಅಂತ ಹೇಳಿವಿ ನಾವು. ಉಸುರು ಕೂಡಿ ಒಟ್ಟು ಅದು ಹಿಂದಿಗಡೆ ಬಿಡ್ರಿ, ಬಿಜೆಪಿ ಕಾಂಗ್ರೆಸ್ ಹೋಗಲಕ್ಕ ಇವ್ರಿಗೊಂದು.
ಒಂದು ಇವತ್ತು
ಆದ್ರೆ ಇದು ಅದು
ನೀವು ಎತ್ತಿರಲ್ಲ ಏಜೆನ್ಸಿಯವ್ರ, ಇವರು ಒಪ್ಪಲ್ಲ, ಅವು ನಮ್ಮದೇ ಒಂದು ಮಾಡಲ್ಲ ಕಟ್ತೀವಿ ಅಂತಾರ ಅವ್ರು.
ಎಸ್ ಸಿ ರೀ, ಎಸ್ ಸಿ ಎರಡು ಅದ. ಇಲ್ಲಿನೂ ಎರಡು ಅವ, ಅಲ್ಲಿನೂ ಎರಡು ಅವ, ಇಲ್ಲಿ ಜನರಲ್ನು ಎರಡು.
ಈಗ ಅವ್ರಿಗೆ ಉದಾಹರಣೆ ಇವ್ರಿಗೆಲ್ಲ ಹೇಳ್ಬೇಕ್ರಿ. ಈ ಹೊತ್ತಳ್ಳಿ, ರಾಮನಹಳ್ಳಿ ಇವು ಆಗ್ಯಾವ್ರಿ. ಅಲ್ಲಿ ಸೌಕರ್ಯಗಳು ದೊಡ್ಡ ದೊಡ್ಡ ಸೌಕರ್ಯಗಳ ರಾಷ್ಟ್ರೀಯ ಪಾರ್ಟಿ ಅವ್ರು ಕಡಿ ಕಟ್ಟ್ಯಾರಿಲ್ರಿ.
ಇಲ್ಲ ಕೆಡಲ್ರಿ, ಅದಕ್ಕೆ ಏನೋ ಮಾಡಿಫೈ ಮಾಡ್ಕೊಂಡ್ರು ಅವರು.
ತಾವು ಕಟ್ಕೊಲಕ್ರಿ, ಮಾಡಿಫೈಡ್ ಮಾಡ್ಯಾರಿ.
ಅದೇ ಮಾಡಿಫೈ ಮಾಡ್ಕೊಂಡ್ರು.
ಅದಕ್ಕೆ ಇವ್ರಿಗೆಲ್ಲ ಮನಿ ಹಾಕ್ತೀನಿ ಅವು ತರ್ತೀನಿ ಬ್ಯಾಡ್ರಿ. ಏನತ್ತಿನ ರಿಮಿತ್ ಕೇಂದ್ರದ್ದು ಹೌಸಿಂಗ್ ಬೋರ್ಡ್ದು ಅವ್ರದ್ದು ಹಿಡ್ಕೊಂಡು ಹೆಂಗ ಸರ್ಕಾರ ರೂಲ್ ಅದ ಇದ್ರೊಳಗ ಅದೊಂದು ಪದ್ಧತಿ ಮಾಡ್ರಂದ್ರೆ ನೀವು MD ಅವ್ರಿಗೆ ಇವ್ರಿಗೆ ಹೇಳಿ ಇವ್ರದೊಂದು ಠರಾವ್ ಮಾಡ್ತೀರಿ. ನಿಮ್ಮ ಕನ್ನಡಪ್ಪಣಾಗ ಒಂದು ಮೀಟಿಂಗ್ ಮಾಡಿ ಗ್ರಾಮ ಪಂಚಾಯತ್ ಎಲ್ಲ ಮಧ್ಯಾಹ್ನ ಗ್ರಾಮ ಪಂಚಾಯತ್ ಠರಾವ್ ಮಾಡಿ ತಗೊಂಡು AC ಅವ್ರದ್ದು, ತಹಸೀಲ್ದಾರ್ದು, ಚೀಫ್ ಸೆಕ್ರೆಟರಿದು ಮಾಡಿಸ್ಕೊಂಡು MD movement ಮಾಡಿದ್ರ ಅಲ್ಲಿ ಒಂದು ಸ್ವಲ್ಪ ನೀವು ಬೆಂಗಳೂರಿನಾಗ
ಇವು ಏನೊಂದು ನಾಲ್ಕೈದು ಹಳ್ಳಿವು ಅಷ್ಟೇ.
ಅದ್ರಾಗ ಇದೇ ಹೆಸ್ರಿ. ನಾನು ತಾಲೂಕ್ ಪಂಚಾಯತ್ 2000 ಹಿಡ್ಕೊಂಡು ಬರೋದೇ ಹಳ ನೋಡೋದೇ, ನೀವು ಜಿಲ್ಲಾ ಪಂಚಾಯತ್ ಹಿಡ್ಕೊಂಡ್ ಬರ್ತೀರಿ.
ಆದ್ರೆ ಇದು ಇದಕ್ಕೆ ಇಲ್ಲ ಇಲ್ಲ, ಇದು ಹೇಳ್ತಿರಲ್ಲ, ಏನ ಇದಕ್ಕೆ ಜಾಗನೇ ಅದ, ಕುಮಿಸಿ ಜಾಗನೇ ಇಲ್ಲ, ಒಂದೇ ಎಲ್ಲ ಜಾಗ ತಗೊಂಡದ ಎಲ್ಲ.
ಕುಮಸಿ ಜಾಗ ಇಲ್ರಿ, ಕುಮಸಿ ಮೇನ್. ನಮ್ಮ ಆಲ್ಮೇಲ್ ತಾಲೂಕಿನಾಗೆ ಸದ್ಯ ಕುಮಸಿಗೆ.
ಕುಮಿಸಿ ಒಂದೇ ಈಗ
ಹೌದಲ್ರಿ?
ಹೌದೌದು, ಕುಮಸಿಗೆ ಜಾಗ ಇಲ್ಲ.
ಜಾಗ ತಗೊಂಡು ಎಲ್ಲ ಶೆಂಬೆಡಗೆ ಜಾಗ ತಗೊಂಡದ, ಶೆಂಬೆಡ ಜಾಗ ತಗೊಂಡದ.
ಜಾಗ ಕೊಟ್ರೆ ಎಲ್ಲ ಕಡೆ, ಅದಕ್ಕೆ ಜಾಗ ಇಲ್ಲ.
ದಿನ ಶಿಫ್ಟ್ ಮಾಡಿದ 87 ಮನೆಗಳು ನೀರೇನಾಗ್ತಿದ್ದಲ್ಲ 87 ಅವು ಶಿಫ್ಟ್ ಮಾಡಿದ. ಇವ್ರಿಗೆ ಜಾಗ 54 ಎಕರೆ ಇದು ಈ ಜಾಗ
ಹಾಂ ಹಾಂ
ಅದೇ ಇವ್ರಿಗೊಂದು 500 ಮನೆ
ತಗೊಂಡಿದ್ದು 54 ಎಕರೆ.
ಅಲ್ಲ, ಜಾಗ ಅಂತ ಹೇಳ್ಯಾರಿ.
ಹಾಕೊಟ್ರು ಮುಗ್ದೆ ಹೋಗ್ಬಿಡ್ತಾವ್ರಿ ಇವು, ಸ್ವಚ್ಛ ಆಗಿ ಹೊಡ್ತಾವ ಒಮ್ಮೆ.
ಒಂದ್ 500 ಮನಿ 1 BHK ಹಾಕಿ ಕೊಟ್ಬಿಡೋದ್ರಿ.
ಅಲ್ಲಿಂದ ಮುಂದೆ ಏನಾಯ್ತು, ನಮ್ಗೆ ಬಂದಿದ್ದು ಕುಮಿಸಿ ಒಂದೇ.
ಈಗ ಮನಿ ಹಾಕ್ತಿವಿ, ಎರಡು ಬಿಲ್ ಆಗಿರ್ತಾವ, ಮೂರನೇ ಬಿಲ್ ಜೂರ್ಲು
ಹಾಂ ಹೌದು.
ಅವು ಅಲ್ಲ, ಅವು ಶೆಲ್ಫ್ ಹಾಕಿದ್ರೆ ಯಾರು ಕಟ್ಕೊಳಲ್ಲ.
ಆಗಲ್ಲ ಅವು. ಒಂದು ಶಾಶ್ವತ ಆತತ್ರಿ.
ಅವಾಗ ಏನು ಮಾಡಿದ್ರಿ ಸೌಕರ್ಯ ಹತ್ತಿಲ್ಲ ಅತಿವೃಷ್ಟಿ ಆದಾಗ ಅವಾಗ ಶಿವರಾತ್ರಿ ದೇಶ ಸ್ವಾಮಿಗಳು ಒಂದಿಷ್ಟು ಕಟ್ಟಿದ್ರು.
ಅದೇ 9 ಹತ್ರಾಗ್ರಿ.
ಅವಾಗ 100-200 ಮನೆಗಳು ಜವಾಬ್ದಾರಿ ತೊಗೊಂಡ್ರು, ಅವರೇ ಕಟ್ಟಿದ್ರು ಎಲ್ಲರೂ. ಪ್ರೈವೇಟ್ ಕಂಪ್ನಿಯವ್ರು ಬಂದರು ಕಟ್ಟಿದ್ರು. ನಾವು 100 ಮನೆ ಕಟ್ತೀನಿ, ಹಾಂ 100 ಮನೆಗಳು ಕಟ್ತೀನಿ
ಇವನು ಹಂಗೆ ಆಗ್ಬೇಕು ನೋಡ್ರಿ, ಕೊಡ್ಬೇಕು ಸರ್ಕಾರ.
ಈಗಾದ್ರೂ
ಅಂಥವ್ರು ದಾನಿಗಳ ಕಡೆಯಿಂದ ಬರ್ಬೇಕು.
ಈಗಾದ್ರೂ ಹೇಳಿ, ಈಗ ಧಾನ್ಯಗಳು ಬರಲ್ರಿ.
ಹಾಂ
ಅದು ಮಹಾಪೂರ ಭಯಂಕರ ಆಗಿತ್ತು, ಬಂದ್ರು. ಈ ಸದ್ರಿ ಅವಾಗ ಆರ್ಯನ್ ಶೆಟ್ಟಿ ಅವ್ರು ಎಲ್ಲರೂ ತೊಂದ್ರು, ದೊಡ್ಡ ದೊಡ್ಡ ಬಿಲ್ಡರ್ಗಳು ಅವರೆಲ್ಲ ತೊಂದ್ರು.
ಕಂಪ್ನಿಯವ್ರು ಬಂದ್ರು.
ಈಗ ಏನಾದ್ರಿ,
ಈಗ ಅಜೀಂ ಪ್ರೇಮ್ಜಿ ಅಂತವ್ರೆ ತಗೋಬೇಕು ನೋಡ್ರಿ,
ಹಾಂ ಹಾಂ ತುಮಕೂರು
ಈಗ ಯಾರು ಈಗ ಎಲ್ಲಿ ಮಹಾಪುರದ್ರಿ?
ಅಜೀಂ ಪ್ರೇಮ್ಜಿ ಅಂತವ್ರು ತಗೋಬೇಕು.
ಬೆಂಗಳೂರು ಸೈಡ್ ಅವ್ರ ಮಳಿನೇ ಇಲ್ಲ, ಹೊಸಪೇಟೆದವ್ರ ಮಳಿ ಇಲ್ಲ, ಅಲ್ಲಿ
ಹೌದು, ಹೋಟೆಲ್ ಇಲ್ಲ ಮಂಗಳೂರಿಗೆ ಇಲ್ರಿ ಸದ್ದ.
ಚಿಕ್ಕಬಳ್ಳಾಪುರ ಒಟ್ಟ ಏನೂ ಇಲ್ರಿ.
ಏನೂ ಮಳಿ ಇಲ್ರಿ.
ಮಳೆಗೆ ಪೂಜೆ ನಡೆಸ್ಯಾರ ಅವ್ರು.
ಈ ನಮ್ಮ ಉತ್ತರ ಕರ್ನಾಟಕದಾಗ ಬರೋದ ಒಂದು 4 ಜಿಲ್ಲಾವರಿ, ಗುಲ್ಬರ್ಗ, ಬಿಜಾಪುರ, ರಾಯಚೂರ, ಒಂದ್ 4 ಜಿಲ್ಲಾ ಅದ. ಆ ಕಡೆ ಬಿಟ್ರೆ ಎಲ್ಲಿ ಮಳಿ ಹೋಮರ ಎಲ್ಲಿ ಮಹಾಪುರ ಅಂತ ನಾವು ಈ ಸದ್ರ ಕೇಳಿದ್ರೆ.
ಅವ್ರ ಅಂಗಡಿ ಮುಂದೆ ಅದ್ರಿ ಅದು.
ಎಲ್ಲ ಬೈಕ್ ಮುಚ್ಚಿರಿ.
ನೋಡ್ರಿ, ನಮ್ಮ ನೀರಾವರಿ ಅದಕ್ಕೆ ಸಮರ್ಥನೆ ಮಾಡ್ಕೊಳಕ್.
ಅಂದ್ರೆ ಅದು RR number ಮೋಟ್ರುಗಳು ಇಲ್ರಿ ಅದು.
ಹ್ಞೂ.
ಈಗ ಏನು ಬಂದವಲ್ಲ ಕಾವಲಿ, ಕೆನಲ್ ಕಾವಲಿ ಬಂದಾವಲ್ಲ,
ಬಾಯಿ ಬಾಯಿ ಇತ್ತು, ಬಾಯಿ ಬಾಯಿ ಕ್ಯಾನಲ್ ಕೌಲಿ ಬರೋದು.
ಹಾಂ ಹಾಂ.
ಆ ಕೆನಲ್ ಕಾವಲಿ ನೀರಾಗಿದೆ ಅದು.
ಹ್ಞೂ
ನೀರಾವರಿ ಸರ್ಟಿಫಿಕೇಟ್ ನಾವು ರೊಕ್ಕ ತುಂಬಿ ಅದಕ್ಕೆ ನೀರಾವರಿ ಕೆರೆ ತುಂಬಿವಿ, ಅದು ಅವ್ರು ಸರ್ಟಿಫಿಕೇಟ್ ಕೊಟ್ಟಾರ.
ಹ್ಞೂ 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 ಹ್ಞೂ. ಅವ್ರು ಅಲ್ಲಿ ಇದು ಸಿಗುತ್ತೆ, ಒಂದು ಕಮಾಂಡ್ ಏರಿಯಾ ಮ್ಯಾಪ್ ಸಿಗ್ತಾರೆ ಅವ್ರು. ಎಷ್ಟು ನೀರಾವರಿ ಸರ್ವೆ ನಂಬರ್ ಆ ಕಮಾಂಡ್ ಏರಿಯಾ ನಿಮ್ಮ ಹೊಲ ಬಂದ್ರೆ ಆಟೋಮೆಟಿಕ್ ನೀರಾವರಿ ತಿಳ್ಕೊಂಡು ಬಿಡ್ತಾರೆ ಅವರು. ಕಮಾಂಡ್ ಏರಿಯಾ ಮ್ಯಾಪ್ ತರ್ಬೇಕು ಅವ್ರು ನೀವು ಈ ರಾಂಪುರಕ್ಕೆ ಹೋಗಿ.
ಇಲ್ಲ, ಅವ್ರ ಕಡೆ ಸರ್ಟಿಫಿಕೇಟ್ ತಗೊಂಡು ಹಚ್ಚಿಬಿಡಿ ನಾವು.
ಆಯ್ತು, ಅದಕ್ಕೆ ಇದು ಮ್ಯಾಪ್ನು ಹಚ್ಚಿರಲ್ಲ, ಮ್ಯಾಪ್ನು ಹಚ್ಚಿರ, ಕಮಾಂಡ್ ಏರಿಯಾ ಮ್ಯಾಪ್ ಕೂಡ ಹಚ್ಚಿರ ನಮ್ಗೆ ಸರ್ವೆ ನಂಬರ್.
ನೀರಾವರಿ ಅದಕ್ಕೆ. ಹಾಂ ಹಾಂ ಹಾಂ
ಆ ಕಮಾಂಡ್ ಏರಿಯಾದಾಗ ಎಲ್ಲ ಸರ್ವೆ ನಂಬರ್ ನಿಮ್ದು ಯಾವ ಇಲ್ಲಿ ನೋಡ್ಬೇಕು ಅಂದಾಜು.
ಹಾಂ ಹಾಂ,
ಅದನ್ನು ಮ್ಯಾಪ್ ತಂದು ಹಚ್ಚಿರಲ್ಲ, ನಡೀತದೆ, ಕೊಡ್ತಾರೆ ಅವರೇ.
ಆಯ್ತು ಆಯ್ತು, ಹಾಗೆ ಮಾಡಿ.
ರಾಜುನಿ
ನೋಡ್ರಿ, ಕಲ್ ಬಿದ್ರಿ ಏನಂತ ಅದ್ರಾಗ ಏನ್ ಹೋತ್ರಿ?
ಈ ಕಡೆ ಗಟ್ಟಿ, ಈ ಕಡೆ ಗಟ್ಟಿ ಇದ್ರಿ.
ಅಲ್ಲಿ ತನಕ ಹೋತ ಹಳಿವರಿಗೆ.
ಹ್ಞೂ ಹೋತ್.